ಇವತ್ತು ಡಿಪೋ ಮಟ್ಟದಲ್ಲಿ ಎಂತ ಎಂತ ಒಂದು ನಮ್ಮ ಮೇಲೆ ಇಷ್ಟು ಕಿರುಕುಳ ನಡೀತಾ ಇದೆ. ಇವತ್ತು ದುಡ್ಡು ಕೊಡ್ಲಿಲ್ಲ ಅಂದ್ರೆ ರಜೆ ಮಾಡೋದಿಲ್ಲ, ದುಡ್ಡು ಕೊಡ್ಲಿಲ್ಲ ಅಂದ್ರೆ ಡಿ ಸಿ ಕೇಸ್ ಕ್ಲೋಸ್ ಮಾಡಲ್ಲ. ಅಂತಂತ ಅನಾಹುತಗಳಿಗೆ ಕಾರಣ ನಮ್ಮಲ್ಲಿರ್ತಕ್ಕಂಥ ಒಡಕು. ನಾವು ಇವತ್ತು ಒಗ್ಗಟ್ಟಾಗಿ ಇಲ್ಲದೆ ಇರೋದಕ್ಕೆ ಇವತ್ತು ಅಧಿಕಾರಿ ವರ್ಗ ನಮ್ಮನ್ನ ಎಂಟು ತಾಸು ಅನ್ನೋದ್ರ ಬದಲು ಒಂಬತ್ತು ತಾಸು ಹತ್ತು ತಾಸು ನಮ್ಮನ್ನು ದುಡಿಸ್ಕೊಳ್ತಾ ಇದೆ. ಇದು ಕಾರ್ಮಿಕ ವಿರೋಧಿ ಆಗಿರ್ತಕ್ಕಂಥ ನಡವಳಿಕೆ. ಇದನ್ನೆಲ್ಲ ನಾವು ಮೆಟ್ಟು ನಿಲ್ಬೇಕಂದ್ರೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿರ್ಬೇಕು. ಹಾಗಾಗಿ ಯಾರು ಕೂಡ ಧೃತಿಗೆಡಬೇಡಿ. ಹೇಳ್ತಾರೆ ವಾಟ್ಸಪ್ ನಲ್ಲಿ ಬೇಕಾದಷ್ಟು ಹೇಳ್ತಾರೆ, ಏ ನಮಗೆ ಇದಾಗ್ಬಿಡುತ್ತೆ ಅದಾಗ್ಬಿಡುತ್ತೆ, ನಮ್ಮನ್ನ ಇಲ್ಲಿ ಕಳ್ಸ್ಬಿಡ್ತಾರೆ. ಇಲ್ಲಿ ಯಾರಿಗೆ ಕಳಿಸ್ತಾರೆ? ನಮ್ಮ ಹಕ್ಕುಗಳನ್ನ ನಾವು ಕೇಳ್ತಾ ಇದ್ದೀವಿ. ಆ ಮಾನ್ಯ ಸಿದ್ದರಾಮಯ್ಯನವರು ಈ ಹಿಂದೆ ಅವರು ವಿರೋಧ ಪಕ್ಷದಲ್ಲಿದ್ದಾಗ ಸನ್ಮಾನ್ಯ ಯಡಿಯೂರಪ್ಪನವ್ರಿಗೆ ಹೇಳ್ತಾರೆ, ಏನ್ರಿ ಯಡಿಯೂರಪ್ಪ ಇವತ್ತು ನೀವು ಎಸ್ಮಾ ತಂದ್ಬಿಟ್ರೆ, ಖಾಸಗಿ ಬಸ್ ಓಡಿಸ್ಬಿಟ್ರೆ, ಅವ್ರನ್ನ ವರ್ಗ ಮಾಡ್ಬಿಟ್ರೆ ನಿಮ್ ಕುರ್ಚಿ ಹೀಗೆ ಇರುತ್ತಾ ಅಂತ ಅವರಿಗೆ ಪ್ರಶ್ನೆ ಕೇಳುವಂತ ಸಿದ್ದರಾಮಯ್ಯನವರು ಇವತ್ತು ಚಾಲ್ತಿಯಲ್ಲಿ ಇರ್ಬೇಕಾದ್ರೆ ಯಾಕೆ ಕಾರ್ಮಿಕರ ಕಷ್ಟಗಳನ್ನ ಅವರು ಕೇಳ್ತಾ ಇಲ್ಲ? ಹಾಗಾಗಿ ಈಗೇನು ನಮಗೆ ಜಂಟಿ ಕ್ರಿಯಾ ಸಮಿತಿ ಒಕ್ಕೂಟದಿಂದ ಹೋರಾಟಕ್ಕೆ ಕರೆ ಕೊಟ್ಟಿದೆ. ಈ ಒಂದು ಹೋರಾಟಕ್ಕೆ ನಾವೆಲ್ಲರೂ ಕೈ ಜೋಡಿಸ್ಬೇಕು, ನಮ್ಮ ಹಕ್ಕುಗಳನ್ನು ನಾವು ಪಡಿಲೇಬೇಕು. ಇಲ್ಲ ಅಂದ್ರೆ ಸ್ನೇಹಿತರೆ, ಒಂದು ಸೂಕ್ಷ್ಮವಾದ ವಿಚಾರವನ್ನು ತಿಳ್ಕೊಳ್ಳಿ. ನಾವೆಲ್ಲರೂ ಈಗ ಹೆಚ್ಚು ಕಡಿಮೆ ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಸರ್ವಿಸ್ ಮಾಡಿರೋರು ಇದೀವಿ. ಈ ಹಿಂದೆ ನಾವು ತಗೊಂಡಿರ್ತಕ್ಕಂಥ ಬರೀ ಹತ್ತು ವರ್ಷ ಹದಿನೈದು ವರ್ಷ ಹದಿನೆಂಟು ವರ್ಷ ಸರ್ವಿಸ್ ಅಲ್ಲಿ ಮೂರ್ ಅಗ್ರಿಮೆಂಟ್ ನಾಲ್ಕು ಅಗ್ರಿಮೆಂಟ್ ಪಡ್ಕೊಂಡಿದೀವಿ. ಸರ್ಕಾರ ಇವತ್ತು ಮಾಡಕ್ ಹೊರಟಿರ್ತಕ್ಕಂಥ ನೀತಿ ನೋಡಿದ್ರೆ ಇನ್ನು ಕೆಲವು ಎರಡೇ ಅಗ್ರಿಮೆಂಟ್ ಅಲ್ಲಿ ನಾವೆಲ್ಲ ರಿಟೈರ್ಡ್ ಆಗ್ತೀವಿ. ಎರಡು ಅಗ್ರಿಮೆಂಟ್ ಅಲ್ಲಿ ರಿಟೈರ್ಡ್ ಆದ್ರೆ ನಾವು ರಿಟೈರ್ಡ್ ವೃದ್ಧಾಪ್ಯದಲ್ಲಿ ನಮ್ಮ ಕೊನೆಗಾಲದಲ್ಲಿ ಕೇವಲ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಗ್ರಾಜ್ಯುಯೇಟ್ ತಗೊಂಡು ಹೋಗುವಂತ ಕಾಲ ಬರುತ್ತೆ. ಆವಾಗ ನಮಗೆ ಒಂದು ನಯ ಪೈಸಾ ಕೂಡ ಅವತ್ತು ದುಡ್ಡು ಇಲ್ಲದಂತ ಪರಿಸ್ಥಿತಿ ಬರುತ್ತೆ. ದಯಮಾಡಿ ಎಚ್ಚೆತ್ಕೊಳ್ಳಿ. ನಮ್ಮ ಹಕ್ಕೇನಿದೆ, ನಮ್ಮ ಹೋರಾಟ ಏನಿದೆ, ಪ್ರತಿ ನಾಲ್ಕು ವರ್ಷದ ಅಗ್ರಿಮೆಂಟ್ ಏನಿದೆ ಅದನ್ನ ಯಥಾವತ್ತಾಗಿ ಅವರು ನಮಗೆ ಕೊಟ್ರೆ ನಾವು ರಿಟೈರ್ಡ್ ಆಗುವಾಗ ಕೈ ತುಂಬಾ ಸಂಬಳ, ಕೈ ತುಂಬಾ ಗ್ರಾಜ್ಯುಟಿ ತಗೊಂಡು ನಮ್ಮ ವೃದ್ಧ ಜೀವನವನ್ನ ಕಳೆಯುವಂತ ಕಾಲ ಬರುತ್ತೆ. ಇಲ್ಲ ಅಂದ್ರೆ ನಾವು ಗುಲಾಮರಾಗಿ ಜೀವನ ಮಾಡ್ಬೇಕಾಗ್ತದೆ. ಯಾರಿಗೂ ಹೆದರೋ ಅವಶ್ಯಕತೆ ಇಲ್ಲ. ಕಾನೂನುಬದ್ಧವಾಗಿ ನೀವು ಕೆಲಸ ಮಾಡಿ, ಕಾನೂನುಬದ್ಧವಾಗಿ ಹೋರಾಟ ಮಾಡಿ, ಯಾರಿಂದನೂ ಆಳುಕು ಪಡುವಂತ ಇಲ್ಲ. ಇವತ್ತು ಎಂತ ಮಟ್ಟದ ಒಂದು ಹೀನ ಕೃತ್ಯ ನಮ್ಮ ವಿಭಾಗದಲ್ಲಿ, ನಮ್ಮ ರಾಜ್ಯ ಮಟ್ಟದಲ್ಲಿ, ನಮ್ಮ ಸಾರಿಗೆ ಸಂಸ್ಥೆಯಲ್ಲಿ ನಡೀತಾ ಇದೆ. ಅದನ್ನೆಲ್ಲವನ್ನು ನಾವು ಪ್ರಶ್ನೆ ಮಾಡಲಿಲ್ಲ ಅಂದ್ರೆ ನಾವು ಗುಲಾಮರಿಗಿಂತಲೂ ಕಡೆ ಆಗ್ತೀವಿ. ಈ ದೇಶಕ್ಕೆ ಸ್ವಾತಂತ್ರ್ಯ ಹೋರಾಟಕ್ಕೋಸ್ಕರ ಸಾವಿರದ ಎಂಟುನೂರ ಐವತ್ತೇಳು ಸ್ವಾತಂತ್ರ್ಯ ಸಂಗ್ರಾಮದಿಂದಲೂ ಕೂಡ ಹೋರಾಟಗಳು ನಡ್ಕೊಂಡ್ ಬಂದಿದ್ದಾವೆ. ಬದುಕಿದ್ದು ಏನು ಪ್ರಯೋಜನ? ನಾವು ನಮ್ಮ ಈ ಒಂದು ಜೀವನ, ನಮ್ಮ ಒಂದು ಬದುಕು ಯಾವ್ದಾದ್ರೂ ಒಂದು ಸತ್ಕಾರ್ಯಕ್ಕೆ ಉಪಯೋಗ ಆಗ್ಲಿಲ್ಲ ಅಂದ್ರೆ ನಾವು ಬದುಕಿದ್ದು ಹುಲ್ಲು ಬದುಕದಂಗೆ. ಹುಲ್ಲಾದ್ರೂ ಯಾವ್ದಾದ್ರೂ ಒಂದು ಹೊಟ್ಟೆ ತುಂಬಿಸುತ್ತೆ, ಆದ್ರೆ ನಾವ್ ಯಾರು ಹೊಟ್ಟೆ ತುಂಬಿಸಕ್ ಆಗೋದಿಲ್ಲ ಅಂತ ಪರಿಸ್ಥಿತಿಲಿ ಬರೀ ಕೇವಲ ನಮ್ಮ ಕುಟುಂಬ, ನನ್ನ ಜೀವನ, ನನ್ನ ವೈಯಕ್ತಿಕ ಸ್ವಾರ್ಥ, ನನ್ನ ಒಂದು ಆರ್ಥಿಕ ಸದೃಢತೆಯನ್ನ ಮಾತ್ರ ತಿಳ್ಕೊಂಡು ಹೋಗ್ತಾ ಇದ್ರೆ ನಾವು ಯಾರಿಗೂ ಕೂಡ ಒಂದಿಷ್ಟು ಸಹಾಯ ಮಾಡ್ಲಿಲ್ಲ ಅಂದ್ರೆ ಈ ಬದುಕು ಹುಟ್ಟಿದಕ್ಕೂ ಸಾರ್ಥಕ ಆಗೋದಿಲ್ಲ. ಹಾಗಾಗಿ ದಯಮಾಡಿ ನಮ್ಮ ಎಲ್ಲ ಏನು ಸಿಬ್ಬಂದಿಗಳಿದ್ದೀರಿ, ನಿಮಗೆಲ್ಲ ಕೈ ಮುಗಿದು ಕೇಳ್ಕೊಳ್ತೀವಿ. ಇದರಲ್ಲಿ ನಮ್ಮದು ಯಾವುದು ಸ್ವಾರ್ಥ ಇಲ್ಲ.
ನಮಗೆ ಯಾವುದು ಲಾಭ ಇಲ್ಲ ಇಲ್ಲಿ. ನಮಗೂ ಕೂಡ ಕುಟುಂಬ ಇದೆ, ನಮಗೂ ಕೂಡ ಫ್ಯಾಮಿಲಿ ಪರಿವಾರ ಇದೆ, ಮಕ್ಕಳಿದ್ದಾರೆ. ಎಲ್ಲಾ ರೀತಿಯ ಮನೋರಂಜನೆಗಳು, ಎಲ್ಲಾ ರೀತಿಯ ಆಸೆ ಆಕಾಂಕ್ಷೆಗಳು ನಮಗೂ ಕೂಡ ಇದೆ. ಆಗತ್ತಂತ ಎಲ್ಲಾ ಪರಿಸ್ಥಿತಿಯಲ್ಲೂ ಕೂಡ ಈ ಹೋರಾಟಕ್ಕೆ, ಈ ಕಾರ್ಮಿಕರ ಒಳಿತಿಗೆ ಒಂದಿಷ್ಟು ಸಮಯವನ್ನ ನಾವು ಕೊಟ್ಟಿದ್ದೀವಿ. ಅದೇ ತರದ ಸಮಯವನ್ನ ನಿಮ್ಮ ಜೀವನದಲ್ಲಿ ನೀವು ಕೊಟ್ಟು ದಯಮಾಡಿ ಕಾರ್ಮಿಕರ ಐಕ್ಯತೆಯನ್ನ ಕಾಪಾಡಿ, ಕಾರ್ಮಿಕರ ಹೋರಾಟವನ್ನು ಉಳಿಸಿ, ನಿಮ್ಮ ಹಕ್ಕುಗಳನ್ನು ಉಳಿಸ್ಕೊಳ್ಳಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತನಾಡೋಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನನ್ನ ದಾವಣಗೆರೆ ಘಟಕದ ಎಲ್ಲಾ ಸಹೋದ್ಯೋಗಿ ಬಂಧುಗಳಿಗೆ ವಂದಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ.
ಈಗ ನೆಕ್ಸ್ಟ್ ನಮ್ಮ ಪ್ರಕಾಶ್ ಅಣ್ಣವ್ರು ಮಾತಾಡ್ತಾರೆ ಮುಷ್ಕರ ಸಂಬಂಧ.
ಆತ್ಮೀಯ ಕಾರ್ಮಿಕ ಬಂಧುಗಳೇ, ಏನು ಮಾತಾಡಿದ್ರು ಮೂವತ್ತೆಂಟು ತಿಂಗಳು ಸ್ಟ್ರೈಕು, ಅರಿಯರ್ಸು, ಇಪ್ಪತ್ನಾಲ್ಕರ ಅಗ್ರಿಮೆಂಟು, ತಮಗೆಲ್ಲ ವಿಚಾರನೂ ನಮ್ಮ ಆನಂದ್ ನಾಯ್ಕರು ಮತ್ತು ಮಿರ್ಜಾ ಅವರು ಮತ್ತು ಕೇಂದ್ರ ಕಾರ್ಯ ಸಮಿತಿ ಫೆಡರೇಷನ್ನಿಂದನೂ ಎಲ್ಲ ಮಾಹಿತಿಗಳು ವಾಟ್ಸಪ್ಪಲ್ಲಿ ಸಿಕ್ಕಾಪಟ್ಟೆ ಬರ್ತದೆ. ಇವತ್ತು ಕೈಯಲ್ಲಿ ನಾವೊಂದು ಏನು ಒಂದು ವಿಚಾರ ಇರ್ತಕ್ಕಂಥದ್ದನ್ನು ನಾವೇನು ಒಂದು ಹ್ಯಾಂಡ್ ಬಿಲ್ ಕೊಟ್ಟಿದ್ದೀವಿ, ಆ ಹ್ಯಾಂಡ್ ಬಿಲ್ ಓದೋಂಥ ಪರಿಸ್ಥಿತಿ ಇವತ್ತು ಯಾರಲ್ಲೂ ಇಲ್ಲ, ಯಾರಲ್ಲೂ ಇಲ್ಲ. ಏನೈತಿ ನೋಡೋಣಾರ ತೆಗಿ ಅತ್ಲಾಗಿ ಒಂದು ನಾಲ್ಕು ಅಕ್ಷರ ಓದೋಣ ಅನ್ನೋದ್ರಲ್ಲಿ ಯಾರೂ ಓದಲ್ಲ. ವಾಟ್ಸಪ್ಪಲ್ಲಿ ಇಟ್ಕೊಂಡ್ರೆ ನೀನು ಮುಂದೆ ಯಾರು ಹೋದ್ರು ಹಿಂದೆ ಯಾರು ಬಂದರು ಹಾವು ಬಂತ ಚೇಳು ಬಂತಂದು ಯಾರೂ ನೋಡೋದಿಲ್ಲ. ಅಂದರೆ ಜನ್ರೇಷನ್ ಬದಲಾವಣೆ ಆಗಿದೆ, ಆಗಬಾರ್ದು ಅಂತಲ್ಲ. ಈ ಜನ್ರೇಷನ್ ಬದಲಾವಣೆ ಆಗಿದೆ ಅಂತಂದ್ರೆ ನಾವೂ ಬದಲಾವಣೆ ಆಗ್ಬೇಕಲ್ವ? ಕಾಲಕ್ಕೆ ತಕ್ಕನಂಗೆ ನಾವೂ ನಮಗೂ ಆರ್ಥಿಕ ಪರಿಸ್ಥಿತಿ ಬೇಕಲ್ವ? ಆರ್ಥಿಕ ಪರಿಸ್ಥಿತಿ ಬರ್ಬೇಕಂತಂತಂದ್ರೆ ನಾವು ದುಡಿಮೆ ಮಾಡೇ ಮಾಡ್ತೀವಿ. ದುಡಿಮೆನ ದಿನ ಬೆಳಗ್ಗೆ ಬರ್ತೀವಿ, ಓ ಟಿ ಬೇಕಂದ್ರೆ ಶೆಡ್ಯೂಲ್ಗೆ ಸಿಂಗಲ್ ಡ್ಯೂಟಿ ಬರ್ತೀವಿ. ನಮಗೆ ಸ್ವಲ್ಪ ನಾವು ಚೆನ್ನಾಗಿದ್ದೀವಪ್ಪ ಅಂತಂದರೆ ಎ ಬಿ ಡ್ಯೂಟಿ ಮಾಡೋ ಅಂತ ಬರ್ತಾಯಿದ್ದೀವಿ, ಕೆಲವರು ಥರ್ಡ್ ಶಿಫ್ಟಿಗೆ ಬರ್ತಾಯಿದ್ದೀವಿ. ಅಂದರೆ ನಮ್ಮ ನಮ್ಮ ತಕ್ಕನಂಗೆ ನಾವು ಬರ್ತಾಯಿದ್ದೀವಿ. ಇವತ್ತೇನು ಉತ್ತರ ಕರ್ನಾಟಕದಿಂದ, ಬೀದರ್ನಿಂದ, ಬಾಗಲಕೋಟೆಯಿಂದ ಸುಮಾರು ಎಲ್ಲ
ಫೆಡರೇಷನ್ ನಾವು ಹೈಕೋರ್ಟ್ ಅಲ್ಲಿ ರಿಟ್ ಹಾಕಿ ಅಲ್ಲಿ ಫಸ್ಟ್ ನಾವು ಗೆದ್ವಿ, ಅವರು ಕೂಡ ಭಾಗವಹಿಸಿದ್ರು ಅಂತೇಳಿ. ಮತ್ತೆ ಸೆಕೆಂಡ್ ಬೆಂಚ್ ಅಲ್ಲಿ ಆಡಳಿತ ವರ್ಗ ಮತ್ತೆ ಅವ್ರ ಪರವಾಗಿ ಕೋರ್ಟ್ ಅಲ್ಲಿ ನ್ಯಾಯ ಅವ್ರ ಪರವಾಗಿ ಹೋಯ್ತು. ಇದನ್ನ ನಾವು ಸುಪ್ರೀಂ ಕೋರ್ಟ್ ಅಲ್ಲಿ ಮತ್ತೆ ರಿಟ್ ಹಾಕಿ ಹಾಕಿ ಎರಡ್ ಸಾವಿರದ ಐದರಿಂದ ಮತ್ತೆ ಹೋರಾಟ ಮಾಡಿ ಸುಮಾರು ನವೆಂಬರ್ ಇಂದ ಎರಡ್ ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಇಲ್ಲಿವರೆಗೂ ಹೋರಾಟ ಮಾಡಿ ನವೆಂಬರ್ ಇಪ್ಪತ್ತೈದರವರೆಗೂ ಸುಮಾರು ಇಪ್ಪತ್ತೇಳು ವರ್ಷ ಹೋರಾಟ ಮಾಡಿ ಇವತ್ತು ಕಾನ್ಸ್ಟಿಟ್ಯೂಷನ್ ಬೆಂಚ್ ಅದೇನ್ ಹೇಳ್ತು, ಸೆಕ್ಯೂರಿಟಿ ಅಂಡ್ ಸೂಪರ್ ಸ್ಟಾಫ್ ಸಂಘಟನೆಗಳು ತೊಡಗಿಸ್ಕೊಳ್ತಕ್ಕಂಥ ವಿಚಾರ ಇದು ಸಾಂವಿಧಾನಾತ್ಮಕವಾಗಿ ಬರ್ತಕ್ಕಂಥ ಒಂದು ನಿಯಮದಡಿಯಲ್ಲಿ ಬರುತ್ತೆ. ಹಾಗಾಗಿ ಇದನ್ನ ಇದನ್ನ ಸಪರೇಟ್ ಆಗಿ ಒಂದು ಚರ್ಚೆ ಆಗಬೇಕು ಅಂದಾಗ ಏನು ಸುಪ್ರೀಂ ಕೋರ್ಟ್ ಕಾನ್ಸ್ಟಿಟ್ಯೂಷನ್ ಬೆಂಚ್ ಹೋದಾಗ ಆಡಳಿತ ವರ್ಗ ಏನು ಸುತ್ತೋಲೆನ ನಮ್ಮ ವಿರುದ್ಧ ಹಾಕಿದ್ರು ಸೆಕ್ಯೂರಿಟಿ ಮತ್ತು ಸೂಪರ್ ಸ್ಟಾಫ್ ಅದನ್ನು ವಾಪಸ್ ತಗೊಂಡ್ರು.
ಇವತ್ತೇನು ನೀವು ಒಂದು ಅರ್ಥ ಮಾಡ್ಕೋಬೇಕು, ಇಪ್ಪತ್ತೈದಾಗಲಿ ಇಪ್ಪತ್ತೇಳಾಗ್ಲಿ ಯಾವತ್ತೂ ಕೂಡ ಕಾರ್ಮಿಕ ಪರವಾಗಿ ನ್ಯಾಯ ಸಿಕ್ಕೇ ಸಿಗುತ್ತೆ. ಆದ್ರೆ ನೀವು ಎದೆಗುಂದಬಾರ್ದು, ಎದುರಬಾರ್ದು, ಎದುರು ಅವಶ್ಯಕತೆ ಇಲ್ಲ. ನಾವು ದುಡಿತೀವಿ, ಬೆವರು ಸುರಿಸಿ ನಾವು ನ್ಯಾಯ ಕೇಳ್ತೀವಿ. ಯಾರ ಮನೆ ಆಸ್ತಿ ಕೇಳಿಲ್ಲ, ಮೂವತ್ತು ನಲವತ್ತು ಸೈಟ್ ಕೇಳಿಲ್ಲ, ಯಾರ ಒಂದು ಮತ್ತೊಂದು ಕೇಳಿಲ್ಲ. ಯಾಕೆ ನಮ್ಮ ಬೆವರಿನ ವೇತನ ಪರಿಷ್ಕರಣೆ ಜಾಸ್ತಿ ಮಾಡಲ್ಲ? ಯಾಕೆ ನಮ್ಗೆ ಅರಿಯರ್ಸ್ ಕೊಡಲ್ಲ? ಯಾಕೆ ನಮ್ಗೆ ಸವಲತ್ತು ಕೊಡಲ್ಲ? ಹಾಗಾಗಿ ಇವೆಲ್ಲ ವಿಚಾರದಲ್ಲಿ ಹಲವಾರು ವಿಚಾರ ಇದೆ. ಮುಷ್ಕರ ಆದ್ಮೇಲೆ ಮತ್ತೊಂದ್ಸರಿ ಬಂದು ತಿಳಿಸ್ತೀವಿ. ಮೊದಲು ನಮ್ಮ ಬೇಡಿಕೆಗಳ ಬಗ್ಗೆ ಮುಷ್ಕರ ಯಶಸ್ವಿ ಮಾಡಿ ನಾವೆಲ್ಲರೂ ಕೈ ಜೋಡಿಸ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇವೆ.
ಎಲ್ಲ ಸಹೋದ್ಯೋಗಿ ಮಿತ್ರಗಳಲ್ಲಿ ತಮ್ಗೆ ಏನಪ್ಪಾ ಅಂತಂದ್ರೆ, ಮುಷ್ಕರ ಮಾಡ್ತಾ ಇದಾರೆ, ಎಸ್ಮಾ ಜಾರಿ ಎಸ್ಮಾ ಜಾರಿ ಅಂತ ಇದಾರೆ. ಅಯ್ಯೋ, ಮುಷ್ಕರ ಮಾಡ್ಬೇಕಾದ್ರೆ ಎಸ್ಮಾ ಜಾರಿ ಅಲ್ಲ, ನೀವು ಎಲ್ಲಿವರೆಗೂ ಈ ಸಂಸ್ಥೆಯಲ್ಲಿ ರಿಟೈರ್ಡ್ ಆಗ್ತಿರ್ತೀರೋ ಅಲ್ಲಿವರೆಗೂ ಪ್ರತಿ ಆರು ತಿಂಗಳಿಗೆ ಎಸ್ಮಾ ಜಾರಿ ಇದೆ ಅಂದ್ಬಿಟ್ಟು ನೋಟಿಸ್ ಬೋರ್ಡ್ ಅಲ್ಲಿ ಹಾಕಿಸ್ತಾರೆ. ಯಾರ್ಯಾರು ಕಾರ್ಮಿಕ ಮುಖಂಡರು ಇರ್ತಾರೋ ಅವ್ರಿಗೆಲ್ಲ ಕೊಡ್ತಾ ಇರ್ತಾರೆ. ಯಾವಾಗ ನಾವ್ ಎಲ್ಲಿವರೆಗೂ ರಿಟೈರ್ಡ್ ಆಗಿರ್ತೀವೋ ಅಲ್ಲಿವರೆಗೂ ಕೊಡ್ತಾರೆ. ಅಯ್ಯೋ, ಈಗ ಅಷ್ಟು ಮುಷ್ಕರ ಮಾಡ್ತಾ ಇದಾರೆ, ಅದಕ್ಕೋಸ್ಕರ ಎಸ್ಮಾ ಜಾರಿ ಅಲ್ಲ, ನಿರಂತರವಾಗಿರ್ತೈತೆ ಇದು. ಅದಕ್ಕೋಸ್ಕರ ಅದು ಎದುರಂತ ಪ್ರಶ್ನೆನೇ ಇಲ್ಲ. ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ, ನಮ್ದು ಒಂದು ಇಂಕ್ರಿಮೆಂಟ್ ಐನೂರು ರೂಪಾಯಿ, ಅದ್ರದ್ದು ಐವತ್ತು ಪರ್ಸೆಂಟ್ ಡಿ ಎ ಒಂದ್ ಸಾವಿರ ರೂಪಾಯಿ ಆಯ್ತು ಅಂದ್ರೆ ನಮ್ಗೆ ಐದಾರು ಲಕ್ಷ ಆಗತ್ತೆ. ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು ಇಪ್ಪತ್ತ್ ಮೂರರಲ್ಲಿ ಜಾರಿಯಲ್ಲಿದೆ, ನಿಮ್ದು ನಾಲ್ಕು ವರ್ಷಕ್ಕಿರೋದು ಇಪ್ಪತ್ತೇಳರಲ್ಲಿ ಮಾಡಿರೋದು ಯಾಕೆ ಬಂದಿದೆ ಅಂತಂದ್ರೆ ಅವರಿಗೆ ವಿಷಯದ ಅನುಭವ ಕೊರತೆ ಇದೆ, ಕೆ ಎಸ್ ಆರ್ ಟಿ ಸಿಯಲ್ಲಿ ಇರುವಂತಹ ನಿಯಮಗಳ ಅನುಭವದ ಕೊರತೆ ಇದೆ, ಆ ರೀತಿ ಅವ್ರು ಹೇಳಿದ್ದಾರೆ. ಅವನ್ನೆಲ್ಲ ನಾವು ಮಂದಾಟ್ ಮಾಡ್ಬೇಕು ಅಂತಂತಂದ್ರೆ ಮೂವತ್ತನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ಧರಣಿ ಸತ್ಯಾಗ್ರಹ ಮಾಡ್ಬೇಕು. ಆ ಮುಖಾಂತರ ಆಡಳಿತ ವರ್ಗಕ್ಕೆ, ಸರ್ಕಾರಕ್ಕೆ ವಿಷಯವನ್ನು ಮುಟ್ಟಿಸ್ಬೇಕು. ನಮ್ಗೆ ಏನಾರು ಅಷ್ಟರೊಳಗೆ ನಮಗೆ ನಾವೇನಪ್ಪ ಕೇಳ್ತಿದೀವಿ, ನಮಗೆ ಇಲ್ಲಿವರೆಗೂ ನಿರಂತರವಾಗಿ ಬರುವಂತ ಕೇಳ್ತಾ ಇದೀವಿ. ಮೂವತ್ತೆಂಟು ತಿಂಗಳು ನಮ್ದು ಬೆವರಿನ ಶ್ರಮ ಅದ್ ನೀವು ಇಟ್ಕೊಂಡಿದ್ದೀರಾ ಕೊಡ್ರಿ ಅಂತ ಕೇಳ್ತಿದೀವಿ. ಅದನ್ನ ಕೊಟ್ರೆ ನಾವ್ ಯಾಕೆ ಮುಷ್ಕರ ಮಾಡೋಣ? ಆದ್ರಿಂದ ನಮ್ಗೇನು ಬರ್ಬೇಕಾಗಿರೋದನ್ನೆಲ್ಲ ಕೊಟ್ರೆ ನಾವು ಮುಷ್ಕರ ಕೈ ಮುಡ್ತೇವೆ, ಕೈ ಬಿಡ್ತೀವಿ. ಇಲ್ಲ ಅಂದ್ರೆ ನಾವು ಮುಷ್ಕರ ಮಾಡೇ ಮಾಡ್ತೀವಿ. ನಮಗೆ ಬರ್ಬೇಕಾಗಿರುವಂತ ನ್ಯಾಯಬದ್ಧ ಅಂತ ಸವಲತ್ತುಗಳನ್ನ ಪಡ್ಕೊಂಡೇ ಪಡ್ಕೊಂತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ದಯಮಾಡಿ ಎಲ್ಲರೂ ಸಹಕರಿಸಬೇಕು ಅಂತ ಎಲ್ಲರಿಗೂ ವಿನಂತಿ ಮಾಡ್ಕೊಂತ ಕೇಳ್ಕೊಂತ ಇದ್ದೀನಿ.
ಮಾತಾಡ್ತೀರಾ? ದಯವಿಟ್ಟು ಬನ್ನಿ. ಫಸ್ಟ್ ಮಾತಾಡ್ಬನ್ನಿ.
ಸ್ನೇಹಿತರೆ, ಬಂಧುಗಳೇ, ಇವತ್ತಿನ ದಿವಸ ನಮ್ಮ ಹಿರಿಯ ನಾಯಕರುಗಳು ಎಲ್ಲರೂ ಕೂಡ ಬಂದು ನಮ್ಮ ಉದ್ದೇಶ, ನಮ್ಮ ಹಕ್ಕುಗಳಾಗಿ ನಾವು ಯಾವ ರೀತಿಯಾಗಿ ಹೋರಾಟವನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ಕೂಲಂಕುಷವಾಗಿ ನಮ್ಮ ರಾಜು ಸರ್ ಮತ್ತೆ ನಮ್ಮ ಮಾದೇವಣ್ಣ ಸರ್ ಅವರು ಕೂಡ ಬಹಳ ವಿಶ್ಲೇಷವಾಗಿ ಒಂದು ವಿಚಾರವಾಗಿ ತಿಳಿಸಿದ್ದಾರೆ. ಆದ್ರಿಂದ ನಾವು ಯಾರಿಗೂ ಕೂಡ ಎದುರದಂಗೆ ನಮ್ಮ ಮೂಲಭೂತ ಹಕ್ಕುಗಳಿಗಾಗಿ ಹೋರಾಟ ಮಾಡೋಣ. ನಾವು ಸುಮ್ ಸುಮ್ನೆ ಏನ್ ಮಾಡ್ತಾ ಇಲ್ಲ, ನಾವು ಕಷ್ಟಪಟ್ಟು ದುಡ್ದ ದುಡ್ದಿರ್ತಕ್ಕಂಥ ಹಣವನ್ನ ನಾವು ಕೇಳ್ತಾ ಇದ್ದೇವೆ. ನಮಗೆ ಬರಬೇಕಾಗಿರ್ತಕ್ಕಂಥ ಕೈಗಾರಿಕಾ ಒಪ್ಪಂದ ಪ್ರಕಾರ ನಮಗೆ ಬರ್ದಾಕತಕ್ಕಂಥ ಹಣವನ್ನ ನಾವು ಕೇಳ್ತಾ ಇದ್ದೇವೆ. ಆದ್ರಿಂದ ಯಾರು ಕೂಡ ಇವತ್ತು ಹೆಂಗ್ ಬಂದಿದ್ದೀರಲ್ಲ ಇದೇ ಧೈರ್ಯವಾಗಿ ಇನ್ನೂ ನಿಮ್ ಜೊತೆಗೆ ಹೆಚ್ಚು ಹೆಚ್ಚು ಜನರನ್ನ ಕರ್ಕೊಂಡು ಅವತ್ತಿನ ದಿವಸ ಅಕಸ್ಮಾತ್ ಏನಾದ್ರೂ ಕೂಡ ಒಪ್ಪಂದ ಆದ್ರೆ ಸರಿ, ಒಪ್ಪಂದ ಆಗಿಲ್ಲ ಮುಷ್ಕರ ಆಯ್ತು ಅಂದ್ರೆ ಎಲ್ಲರೂ ಇದೇ ರೀತಿಯಾಗಿ ಒಗ್ಗಟ್ಟಾಗಿ ಮುಷ್ಕರವನ್ನ ಎದುರಿಸಿ ನಮ್ಮ ಹಕ್ಕುಗಳನ್ನ ಪಡ್ಕೊಳ್ಳೋಣ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಇಷ್ಟಪಡಲ್ಲ, ಯಾಕಂದ್ರೆ ಮಳೆ ಬರ್ತಾ ಇದೆ. ಒಂದು ಶುಭ ಸಂಕೇತ ಮಳೆ ಬರ್ತಕ್ಕಂಥದ್ದು ಒಳ್ಳೇದಾಗುತ್ತೆ ಎಲ್ಲರಿಗೂ ಅಂತ ಹೇಳಿ ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಕೂಡ ಒಂದ್ಸತ ಜೈ ಹಿಂದ್. ಎಲ್ಲರೂ ಕೂಡ ಒಟ್ಟಾಗಿ ಕಾರ್ಮಿಕರ ಏಕತೆಯನ್ನ ಇವತ್ತು ಹೇಗೆ ಎಲ್ಲರಿಗೂ ಕೂಡ ತೋರಿಸಿದೀವೋ ಇದೇ ರೀತಿಯಾಗಿ ಮುಂದೂ ಕೂಡ ಐಕ್ಯತೆಯನ್ನ ತೋರ್ಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ. ಜೈ ಹಿಂದ್.
ಸಾರಿಗೆ ನೌಕರರ ಐಕ್ಯತೆ, ಸಾರಿಗೆ ನೌಕರರ ಐಕ್ಯತೆ, ಸಾರಿಗೆ ನೌಕರರ ನ್ಯಾಯಯುತವಾದ ಬೇಡಿಕೆಗಳನ್ನು, ಸಾರಿಗೆ ನೌಕರರ ನ್ಯಾಯಯುತ ಬೇಡಿಕೆಗಳನ್ನು ಏನೇ ಬರಲಿ, ಏನೇ ಬರಲಿ. ಐದು ಎಂಟು ಎರಡ್ ಸಾವಿರದ ಇಪ್ಪತ್ತರಿಂದ ನಡೆಯುವ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ, ಐದು ಎಂಟು ಎರಡ್ ಸಾವಿರದ ಇಪ್ಪತ್ತರಿಂದ ನಡೆಯುವ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ, ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತರಿಂದ ಬರಬೇಕಾಗಿರುವ ಮೂವತ್ತೆಂಟು ತಿಂಗಳ ಹರಿಯರ್ಸು, ಒಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಆಗಬೇಕಾಗಿರುವ ಕೈಗಾರಿಕಾ ಒಪ್ಪಂದ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮುಷ್ಕರದ ಸಂದರ್ಭದಲ್ಲಿ ಆದಂತಹ ವಜಾ ಮತ್ತು ಪೊಲೀಸ್ ಹಗರಣಗಳನ್ನು, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮುಷ್ಕರದ ಸಂದರ್ಭದಲ್ಲಿ ಆದಂತ ನೌಕರರ ವಜಾ ಮತ್ತು ಪೊಲೀಸ್ ಪ್ರಕರಣಗಳನ್ನು, ಏನೇ ಬರಲಿ ಏನೇ ಬರಲಿ ನಮ್ಮ ನಡೆ ನಮ್ಮ ನಡೆ ನಮ್ಮ ನಡೆ ಸಾರಿಗೆ ನೌಕರರ ಐಕ್ಯತೆ. Thank you. Sorry sorry Kashinath ಒಂದು ಎರಡು ಮಾತಾಡ್ತಾರೆ, ದಯವಿಟ್ಟು ಬೇಜಾರು.
ಬಂಧುಗಳೇ, ಶಿವಮೊಗ್ಗ ವಿಭಾಗದ ಜಂಟಿ ಕ್ರಿಯಾ ಸಮಿತಿಯಿಂದ ಬಂದಿರತಕ್ಕಂತ ಎಲ್ಲ ನನ್ನ ಹಿರಿಯರಿಗೂ ನನ್ನ ಸ್ನೇಹಿತರಿಗೂ ಶುಭಾಶಯಗಳನ್ನು ಕೋರ್ತಾ, ಈಗಾಗಲೇ ನಮ್ಮ ಹಿರಿಯ ಕಾಮ್ರೇಡ್ ಎಲ್ಲ ಸವಿಸ್ತಾರವಾಗಿ ತಿಳಿಸಿದ್ದಾರೆ. ನಾನು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಈಗ ಈ ಸಮಯದಲ್ಲಿ ನಾವು ಹೋರಾಟ ಮಾಡಿ ನಾವು ಮಾಡಿದ ಕೂಲಿಯ ಫಲವನ್ನ ಅರ್ಧ ಭಾಗ ಉಳಿಸಿಕೊಂಡಿದ್ದೀರಲ್ಲ, ಅದನ್ನ ಕೊಡ್ರಿ ಅಂತ ಕೇಳ್ತಾ ಇದೀವಿ ಹೊರತು ನಿಮ್ಮನ್ನೇನು ನಿಮ್ಮನೆ ಆಸ್ತಿ ಕೇಳ್ತಾ ಇಲ್ಲ. ನೀವು ಏನು ಮೂವತ್ತು ಅರವತ್ತು ಸೈಟ್ ತಗೊಂಡ್ರಲ್ಲ ಅವನು ಕೊಡ್ರಿ ಅಂತ ಕೇಳ್ತಾ ಇಲ್ಲ. ನಿಮ್ಮ ವಿಧಾನಸೌಧ ಬರ್ಕೊಡ್ರಿ ಅಂತ ಕೇಳ್ತಾ ಇಲ್ಲ. ನಮ್ಮ ಬೆವರಿಗೆ ಕೂಲಿ ಕೊಡಿ ಅಂತ ಕೇಳ್ತಾ ಇದೀವಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಶುಭಾಶಯಗಳು ಕೊಡ್ತಾ, ಈಗಾಗಲೇ ಮಳೆ ಬರ್ತಾ ಇದೆ, ನಾ ಹೆಚ್ಚಿನ ಸಮಯ ಅಂತ ಇದಲ್ಲ. ಜೈ ಭಾರತ್, ಜೈ ಜೈ ಹಿಂದ್.